Bigg Boss ಮನೆಯಲ್ಲಿ ಒಂಟಿಯಾದ ಅಶ್ವಿನಿ ಗೌಡ ಧ್ರುವಂತ ಜೊತೆ ದೇವರಿಗೆ ಮುಡಿಸುವಂತ ಹೂವಿನ ವಿಚಾರದಲ್ಲಿ ಸಣ್ಣತನ ತೋರಿಸಿ ಧ್ರುವಂತ ಜೊತೆಗೂ ಕೂಡ ಜಗಳ ಕಾಯ್ದಂತಹ ಅಶ್ವಿನಿ. ಒಂದ್ ಕಡೆ ಅಶ್ವಿನಿ ಧ್ರುವಂತ ಜಗಳ ಆಡ್ತಿದ್ದಾರೆ, ಇನ್ನೊಂದು ಕಡೆಗೆ ಗಿಲ್ಲಿ ರಕ್ಷಿತಾ ಇಂತಹ ಶೋನ ನಾವು ಮಿಸ್ ಮಾಡ್ಕೊಳ್ಳೇಬಾರದು ಅಂತ ಹೇಳಿ ಎದ್ನೋ ಬಿದ್ದೋ ಅಂತ ಓಡಿ ಹೋಗಿ ಧ್ರುವಂತ್ ಮತ್ತೆ ಅಶ್ವಿನಿಯ ಜಗಳ ನೋಡಿ ಮಜಾ ತಗೊಳ್ತಿದ್ದಾರೆ. ಯಾರ ಜೊತೆಯೂ ಕೂಡ ನೆಟ್ಟಿಗಿರೋದಿಲ್ಲ ಆವಮ್ಮ ಅಂತ ಒಂಟಿ ಆಗಿದ್ದಾಗ ನೀನು ಬೆಂಬಲಕ್ಕೆ ನಿಂತೆ, ಸೊ ನಿನ್ನ ಜೊತೆಯೂ ಕೂಡ ಜಗಳ ಆಡಿದ್ದೇನಿದೆಯಲ್ಲ ಇದು ನಮಗೆ ತುಂಬಾ ಬೇಸರ ತಂದಿದೆ ಎಂದಂತಹ ರಘು ಮಾತಿಗೆ ಅಶ್ವಿನಿನ ನೋಡ್ತಾ ಇದ್ರೆ ನನಗೆ ಮೈ ಉರಿತಾ ಇದೆ ಅಂತಿದ್ದಾರೆ ಧ್ರುವಂತ್. ಇನ್ನು ನಿನ್ನ ಪಾಡಿಗೆ ನೀನು ಇದ್ಬಿಡು, ಯಾರ ಸಹವಾಸಕ್ಕೂ ಕೂಡ ಹೋಗ್ಲೇಬೇಡ ಅಂತ ಹೇಳಿ ಇಲ್ಲಿ ಗಿಲ್ಲಿ ಧ್ರುವಂತ್ ಅವ್ರಿಗೆ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮತ್ತೆ ಜಗಳ ಹತ್ಕೊಂಡು ಉರಿತಾ ಇದೆ. ಅಮ್ಮ ಅಂತಿದ್ದಂತಹ ಧ್ರುವಂತನನ್ನ ದೂರ ಮಾಡಿಕೊಂಡು ಈಗ ಅಶ್ವಿನಿ ಗೌಡ ಒಂಟಿಯಾಗ್ಬಿಟ್ಟಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಈಗ ಅಶ್ವಿನಿ ಗೌಡ ಪರಿಸ್ಥಿತಿಯನ್ನ ನೋಡಿ ಬಿದ್ದು ಬಿದ್ದು ನಗ್ತಾ ಇದ್ದಾರೆ ಗಿಲ್ಲಿ ರಕ್ಷಿತಾ. ಬನ್ನಿ ನೋಡೋಣ ಬಿಗ್ ಬಾಸ್ ಮನೆಯಲ್ಲಿ ಏನೇನೆಲ್ಲ ಆಗ್ತಾ ಇದೆ ಅನ್ನೋದನ್ನ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಸೀಕ್ರೆಟ್ ರೂಮ್ನಿಂದ ಧ್ರುವಂತ್ ಅವರು ಬಿಗ್ ಬಾಸ್ ಮನೆಗೆ ಮತ್ತೆ ರೀ ಎಂಟ್ರಿ ಕೊಟ್ಟ ನಂತರ ಹೋದ ಜೀವ ವಾಪಸ್ ಬಂದಂಗೆ ಅಶ್ವಿನಿ ಗೌಡ ಅವ್ರಿಗೆ ಆಗಿತ್ತು. ಯಾಕಂತಂದ್ರೆ ಅಶ್ವಿನಿ ಗೌಡ ಅವರು ಒಂಟಿ ಆಗ್ಬಿಟ್ಟಿದ್ರು. ಆಗಾಗ ರಾಶಿಕಾ ಅವರು ಇವ್ರ ಜೊತೆಗೆ ಇರ್ತಿದ್ರು, ಮತ್ತೆ ಗಿಲ್ಲಿ ಅವ್ರ ಜೊತೆಗೂ ಕೂಡ ಹೋಗ್ಬಿಡ್ತಿದ್ರು. ಸೊ ನನ್ನ ಜೊತೆಗೆ ಯಾರೂ ಇಲ್ಲಲ್ಲ ಬಿಗ್ ಬಾಸ್ ಮನೆಯಲ್ಲಿ ಅಂತ ಹೇಳಿ ಒಂದು ಕೊರಗಿತ್ತು, ಒಂಟಿತನ ಕಾಡ್ತಿತ್ತು. ಆಗ ಧ್ರುವಂತ್ ಅವರು ಮತ್ತೆ ಕಮ್ ಬ್ಯಾಕ್ ಮಾಡಿದಾಗ ಧ್ರುವ ಅಶ್ವಿನಿ ಗೌಡ ಅವ್ರಿಗೆ ತುಂಬಾ ಖುಷಿಯಾಗಿತ್ತು. ಯಾಕಂತಂದ್ರೆ ಇನ್ನು ಮುಂದೆ ನನ್ನ ಜೊತೆಗೆ ಧ್ರುವಂತ್ ಅವ್ರು ಇರ್ತಾರಲ್ಲ ಅಂತ ಹೇಳಿ. ಸೊ ಅದರಂತೆಗೆ ಇಬ್ರು ಅಂತಂದ್ರೆ ಏನೇ ಬಿಗ್ ಬಾಸ್ ಮನೆಯಲ್ಲಿ ವಿಚಾರಗಳು ನಡೀತಾ ಇರಲಿ ಅದನ್ನ ಇವರಿಬ್ರು ಪರಸ್ಪರ ಹಂಚಿಕೊಳ್ಳೋದು ಮತ್ತೆ ಗಾಸಿಪ್ ಮಾತನಾಡೋದು ಎಲ್ಲವೂ ಕೂಡ ನಡೀತಾ ಇತ್ತು. ಅದರಲ್ಲೂ ಗಿಲ್ಲಿ ಕ್ಯಾಪ್ಟನ್ ಆಗಿದ್ದಾಗಲಂತೂ ಅಶ್ವಿನಿ ಮತ್ತೆ ಧ್ರುವಂತ್ ಅವರ ನಡುವೆ ಇನ್ನಷ್ಟು ಬಾಂಧವ್ಯ ಹೆಚ್ಚಾಗಿತ್ತು. ಥೇಟ್ ಧ್ರುವಂತ್ ಅವರು ಅಶ್ವಿನಿ ಅವರಲ್ಲಿ ಅಮ್ಮನನ್ನ ನೋಡ್ತಾ ಇದ್ರು, ತಾಯಿ ಸ್ಥಾನವನ್ನ ಕೊಟ್ಟಿದ್ರು ಅಶ್ವಿನಿ ಗೌಡ ಅವರಿಗೆ. ಸೊ ಈ ಗಿಲ್ಲಿ ಎಷ್ಟೇ ಇರಿಟೇಟ್ ಮಾಡ್ತಾ ಇದ್ರು ಸಹಿತ ಅಶ್ವಿನಿ ಗೌಡ ಜೊತೆಗೆ ಎಮೋಷ್ನಲ್ ಆಗಿ ಕನೆಕ್ಟ್ ಆಗಿದ್ದಂತಹ ಧ್ರುವಂತ್ ಅವರು ಅವ್ರ ಜೊತೆಗೆ ಇರ್ತಾ ಇದ್ರು. ಅವ್ರನ್ನ ಬಿಟ್ಟು ಗಿಲ್ಲಿ ಟೀಮ್ಗೆ ಹೋಗೋದಂಥದ್ದು ಆ ಥರದ್ದು ಮಾಡ್ತಾ ಇರಲಿಲ್ಲ. ಒಟ್ಟಿನಲ್ಲಿ ನಾನು ಇಲ್ಲಿ ಸಿಂಗಲ್ ಆಗಿ ಆಟ ಆಡ್ತಿದ್ದೀನಿ, ಬಟ್ ಅಶ್ವಿನಿ ಗೌಡ ಅವರಿಗೆ ನನ್ನ ಸಪೋರ್ಟ್ ಬೇಕಾಗಿದೆ ಅಂತ ಹೇಳಿ ಇಲ್ಲಿ ಅಶ್ವಿನಿ ಗೌಡ ಅವರ ಬೆಂಬಲಕ್ಕೆ ಧ್ರುವಂತ್ ಅವರು ನಿಂತ್ಕೊಂಡಿದ್ರು. ಗೊತ್ತು ಅಶ್ವಿನಿ ಗೌಡ ಇರಿಟೇಟ್ ಮಾಡ್ತಾರೆ, ಹೊರಗೊಂದು ಒಳಗೊಂದು ಒಂದು ಎರಡು ಮುಖ ಇದೆ ಅಂತ ಹೇಳಿ ನಿನ್ನೆಯ ಎಪಿಸೋಡ್ನಲ್ಲಿ ಅವ್ರು ಬಾಯ್ ಬಿಟ್ಟಿದ್ದನ್ನು ನೀವು ನೋಡಿದ್ದೀರಿ. ಸೊ ಎಂಟೈರ್ ನಾವು ಒಂದು ಎರಡು ವೀಕಿನಿಂದ ನಾವು ನೋಡ್ತಾ ಇದ್ರೆ ಅಶ್ವಿನಿ ಗೌಡ ಜೊತೆಗೆ ಧ್ರುವಂತ್ ಅವರು ಅದು ಎಷ್ಟು ಗಟ್ಟಿಯಾಗಿ ನಿಂತ್ಕೊಂಡಿದ್ರು ಅಂತಂದ್ರೆ ನಿನ್ನೆ ಆಟದಲ್ಲೂ ಸಹಿತ ಅಶ್ವಿನಿ ಗೌಡ ಅವರಿಗೆ ಅವ್ರು ಹೆಂಗೆ ಅಂತಂದರೆ ಉತ್ಸಾಹವನ್ನು ತುಂಬ್ತಾ ಬಿಟ್ಕೊಡೋದೇ ಬೇಡ, ಆಟ ಆಡೇ ಆಡೋಣ ಅಂತ ಹೇಳಿ ಒಂದಿಷ್ಟು ಸ್ಟ್ರಾಟರ್ಜಿಯನ್ನು ಮಾಡ್ತಾ, ಸೊ ಒಟ್ಟಿನಲ್ಲಿ ನಿನ್ನೆಯ ಆಟವನ್ನು ಗೆಲ್ಲಲಿಕ್ಕೂ ಕೂಡ ಧ್ರುವಂತ್ ಅವರು ಒಂದು ರೀತಿ ಇಂಡೈರೆಕ್ಟಾಗಿ ಕಾರಣಕರ್ತರು ಕೂಡ ಆಗಿದ್ರು ಅಶ್ವಿನಿ ನಿನ್ನೆ ಆಟದಲ್ಲಿ ಗೆಲ್ಲಬೇಕು ಅಂತ ಅಂದರೆ. ಸೊ ಇಷ್ಟೆಲ್ಲ ಧ್ರುವಂತನಿಂದ ಅಶ್ವಿನಿ ಗೌಡ ಅವ್ರಿಗೆ ಹೆಲ್ಪ್ ಆಗ್ತಾ ಇದೆ, ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು, ಬೆಂಬಲವಾಗಿ ನಿಂತ್ಕೊಂಡಿದ್ರು, ಒಂದು ಎಮೋಷ್ನಲ್ ಆಗಿ ಕನೆಕ್ಟ್ ಆಗಿದ್ರು. ಆದ್ರೆ ಏನು ಮಾಡ್ತೀರಾ, ಈಗ ಮನೆ ಮಂದಿ ಎಲ್ಲರ ಜೊತೆಗೂ ಕೂಡ ಜಗಳ ಕಾಯ್ದಿರುವಂತಹ ಅಶ್ವಿನಿ ಗೌಡ ಸದ್ಯಕ್ಕೆ ಒಂಟಿಯಾಗಿದ್ದಾರೆ. ಇವ್ರದೇ ಬೇರೆ ಟೀಮ್ ಆಗೋಗ್ಬಿಟ್ಟಿದೆ. ಅಶ್ವಿನಿ, ಧ್ರುವಂತ್ ಮತ್ತು ಆ ಕಡೆ ರಘು ಮತ್ತು ಗಿಲ್ಲಿ, ಕಾವ್ಯ, ರಕ್ಷಿತಾ, ರಾಶಿಕಾ, ಧನುಷ್ ಅವರೆಲ್ಲರದು ಕೂಡ ಒಂದು ಟೀಮ್ ಆಗೋಗ್ಬಿಟ್ಟಿದೆ. ಹೆಂಗೆ ಟೀಮ್ ಡಿವೈಡ್ ಆಗಿಬಿಟ್ಟಿದೆ ಅಂತಂದರೆ, ಧ್ರುವಂತ್ ಮತ್ತು ಅಶ್ವಿನಿ ಅವ್ರು ಅಡುಗೆ ಮಾಡಿದ್ದನ್ನು ನಾವು ತಿನ್ನಲ್ಲ, ನಾವೇ ಬೇರೆ ಅಡುಗೆ ಮಾಡ್ಕೊಳ್ತೀವಿ ಅನ್ನೋ ಮಟ್ಟಿಗೆ ಟೀಮ್ಗಳು ಡಿವೈಡ್ ಆಗಿದೆ. ಅದರಲ್ಲೂ ಈಗ ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಅವ್ರು ಏನೇ ಮಾಡ್ತಾ ಇದ್ರು ಅವರೆಲ್ಲರೂ ಕೂಡ ತುಂಬ ಗಮನಿಸ್ತಾ ಇರ್ತಾರೆ. ಇವರು ಅಡುಗೆನೇ ಮಾಡಲಿ ಅಥವಾ ಏನಾದರೂ ಮಾತಾಡ್ಕೊಂಡು ಕೂತ್ಕೊಳ್ಳಿ, ಕಾಲು ಎಳೆಯೋದೇ ಆಗಿರಲಿ ಅಥವಾ ಇನ್ನೊಂದು ವಿಚಾರ ಮಾತಾಡ್ಕೊಂಡು ಕೂತ್ಕೊಳ್ಳೋದೇ ಆಗಿರಲಿ, ಈ ರೀತಿಯಾಗಿ ನಡೀತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಹೀಗಿರುವಂಥ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಮತ್ತು ಧ್ರುವಂತ್ ಅವರ ನಡುವೆ ಜಗಳ ಹತ್ಕೊಂಡಿದೆ ಅಂತಂದಾಗ ಇಲ್ಲಿ ಗಿಲ್ಲಿ ಮತ್ತು ರಕ್ಷಿತಾ, ರಘು ಅವ್ರಿಗೆ ಇನ್ನಿಲ್ಲದ ಖುಷಿ ಆಗ್ತಾ ಇದೆ. ಸೊ ಈಗ ಅಶ್ವಿನಿ ಗೌಡ ಧ್ರುವಂತನ್ನು ಬಿಡ್ಲಿಲ್ವಾ, ಧ್ರುವಂತನ ಜೊತೆಗೂ ಕೂಡ ಜಗಳ ಕಾಯ್ತಿದ್ದಾರಾ, ಯಾಕೆ, ಏನ್ ಕತೆ ನೋಡೋಣ ಬನ್ನಿ ಅಂತ ಹೇಳಿ ಇಲ್ಲಿ ರಕ್ಷಿತಾ ಮತ್ತೆ ಗಿಲ್ಲಿ ಅವರು ಕೂತ್ಕೊಂಡಿದ್ದಂಥ ಬೀನ್ ಬ್ಯಾಗನ್ನ ಬಿಟ್ಟು ದಬದಬಾ ಅಂತ ಹೇಳಿ ಅಲ್ಲಿ ಅಂದ್ರೆ ಅವ್ರು ಜಗಳ ಆಡ್ತಿರುವಂಥ ಸ್ಪಾಟಿಗೆ ಓಡ್ತಾ ಇರೋದನ್ನ ನೀವು ಗಮನಿಸ್ಬೋದು. ನೋಡಿ, ಅಶ್ವಿನಿ ಗೌಡ ಅವರು ಏನೋದು ಊದ್ಬತ್ತಿನ ಬೆಳಗ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ರಕ್ಷಿತಾ ಅವರು ಇನಿಕೆ ಹಾಕೋದನ್ನ ನೋಡಿ. ಇನ್ನೊಂದು ಕಡೆಗೆ ಗಿಲ್ಲಿ ಏನಾಗ್ತಾ ಇದೆ ನೋಡೇ ಬಿಡೋಣ ಅಂತ ಹೇಳಿ ಅವರು ಕೂಡ ಆ ಜಗಳ ಕಾಯೋದನ್ನ ನೋಡ್ಲಿಕ್ಕೆ ಅವರು ಕೂಡ ಓಡ್ ಹೋಗಿರೋದನ್ನ ನೋಡಿ. ಸೊ ಸದ್ಯಕ್ಕೆ ಈ ಪ್ರೋಮೋದಲ್ಲಿ ಯಾರ್ಯಾರ ನಡುವೆ ಏನೇನು ಕಾನ್ವರ್ಸೇಷನ್ ಆಯಿತು ಅನ್ನೋದನ್ನು ಕೂಡ ಕ್ವಿಕ್ ಆಗಿ ಒನ್ ಬೈ ಒನ್ ನೋಡ್ತಾ ಹೋಗೋಣ ಬನ್ನಿ. ಆಗ ಬೀನ್ ಬ್ಯಾಗ್ ಮೇಲೆ ಕುತ್ಕೊಂಡಿದ್ದಂತಹ ಗಿಲ್ಲಿ ಅವರು ಧ್ರುವಂತ ನನ್ನ ಜೊತೆಗೂ ಕೂಡ ಜಗಳಕ್ಕೆ ಬಿದ್ದವರೇ ನೋಡೋಣ ಅಂತ ಹೇಳಿ ಗಿಲ್ಲಿ ಹೇಳ್ತಾರೆ. ಮತ್ತೆ ಆ ಸ್ಪಾಟಿಂದ ಜಗಳ ನೋಡ್ಲಿಕ್ಕೆ ಓಡೋಡ್ ಹೋಗ್ತಾರೆ. ಇದನ್ನ ನೋಡಿ ಇನ್ನೂ ಬೇಜಾರಾಗೋಯ್ತು ಅಂತ ಹೇಳಿ ಗಿಲ್ಲಿ ಅವರು ಹೇಳ್ತಾ ಇದ್ದಾರೆ. ಕಣ್ಣು ಮುಂದೆ ಆಗ್ತಾ ಇರೋದನ್ನ ನೋಡ್ಕೊಂಡು ಇರೋಕ್ ಆಗಂಗಿಲ್ಲ ಅಂತ ಹೇಳ್ತಾರೆ. ಅಂತಂದ್ರೆ ಏನು ಜಗಳ ಆಡ್ತಾ ಇದ್ರಲ್ಲ ಅಲ್ಲಿಂದ ಧ್ರುವಂತ್ ಅವರು ಇಲ್ಲಿ ನೋಡಿ ಗಿಲ್ಲಿ ಅವರ ಟೀಮಿಗೆ ಬಂದು ಕುತ್ಕೊಂಡಿದ್ದಾರೆ. ಸೊ ಅಲ್ಲಿ ಬೀನ್ ಬ್ಯಾಗ್ ಮೇಲೆ ಕುತ್ಕೊಂಡು ಮಾತಾಡ್ತಾ ಇರೋ ಸಂದರ್ಭದಲ್ಲಿ ಇದನ್ನ ನೋಡೋಕ್ಕೆ ಬೇಜಾರಾಗ್ತಾ ಇದೆ ಕಣ್ಣಣ್ಣ ಅಂತ ಹೇಳಿ ಗಿಲ್ಲಿ ಅವರು ಹೇಳ್ತಿದ್ದಾರೆ. ಸೊ ಆಗ ಧ್ರುವಂತ್ ಅವರು ರಿಯಾಕ್ಟ್ ಮಾಡಿರೋದು ಹೀಗೆ, ಇದನ್ನ ನೋಡಿಕೊಂಡು ನನಗೆ ಸುಮ್ಮನೆ ಇರೋಕ್ಕಾಗಂಗಿಲ್ಲ ಅಂತ ಹೇಳಿ. ಅಂದರೆ ಅವ್ರು ತಪ್ಪು ಮಾಡ್ತಾ ಇದ್ದಾಗಲೂ ಕೂಡ ನನಗೆ ಅಪ್ರಿಷಿಯೇಟ್ ಮಾಡೋಕ್ಕೆ ಬೆನ್ ತಟ್ಟಕ್ಕಾಗಂಗಿಲ್ಲ, ಸೊ ಹಾಗಾಗಿ ಅವ್ರ ಮೇಲೆ ನಾನು ಟ್ರಿಗರ್ ಆದೆ ಅಂತ ಹೇಳಿ ಧ್ರುವಂತ್ ಅವರು ಹೇಳ್ತಾ ಇದ್ದಾರೆ. ಸೊ ಅಂದರೆ ಧ್ರುವಂತ್ ಕ್ಯಾರೆಕ್ಟರ್ ಹೆಂಗೆ ಅಂತಂತಂದರೆ ತಪ್ಪಿದ್ರೆ ತಪ್ಪು ಅಂತ ಹೇಳ್ಬಿಡ್ತಾರೆ ಅವರು. ಸೊ ಅದನ್ನು ಅವರು ಪಾಲಿಶ್ಡ್ ಆಗಿ ಡೈಜೆಷನ್ ಮಾಡ್ಕೊಳ್ಳೋಂಥ ವ್ಯಕ್ತಿ ಅಲ್ಲ. ಸೊ ಹಾಗಾಗಿ ಇಲ್ಲಿ ಅಶ್ವಿನಿ ಗೌಡ ಅವರು ಅವರ ವಿಚಾರದಲ್ಲೂ ಕೂಡ ಕೊಂಕು ಮಾಡಿರೋ ಕಾರಣಕ್ಕಾಗಿ, ಅಂತಂದರೆ ಇರಿಟೇಟ್ ಮಾಡಿದಾರೆ ಅವರು ಬೆಳಗ್ಗೆ ಬೆಳಗ್ಗೆ. ಸೊ ಪೂಜೆ ಮಾಡೋ ಸಂದರ್ಭದಲ್ಲಿ ನೋಡಿ, ಅದರಲ್ಲೂ ತುಂಬ ದೇವಿ ಭಕ್ತ ಧ್ರುವಂತ್ ಅವರು. ಸೊ ಹೂವಿನ ಅಲಂಕಾರ ಮಾಡೋ ಸಂದರ್ಭದಲ್ಲಿ ಆಗಿರುವಂಥ ಖ್ಯಾತೆ ಇದು. ಸೊ ಹಾಗಾಗಿ ಇಲ್ಲಿ ಧ್ರುವಂತ್ ಅವರು ಟ್ರಿಗರ್ ಆಗಿದ್ದಾರೆ. ಅದರಲ್ಲೂ ನಿನ್ನೆಯ ಒಂದು ಎಪಿಸೋಡಲ್ಲಿ ನೀವು ನೋಡಿರ್ತೀರಾ, ಸೊ ಅಶ್ವಿನಿ ಗೌಡ ಅವ್ರ ಬಗ್ಗೆ ತುಂಬ ಸ್ಪಷ್ಟವಾಗಿ ಹೇಳಿರ್ತಾರೆ ಅವರು. ಸೊ ಅವ್ರದ್ದು ಎರಡು ಮುಖ ಇದೆ, ಹೊರಗೊಂದು ಮಾತಾಡ್ತಾರೆ, ಒಳಗೊಂದು ಮಾತಾಡ್ತಾರೆ. ಸೊ ಹೊರಗಡೆ ಅವ್ರ ಮುಂದೆ ನಗ್ನಗ್ತಾ ತಾ ಹಾಗೆ ಮಗನೆ ಹಿಂಗೆ ಮಗನೆ ಅಂತಾರೆ, ಇಲ್ಲಿ ಒಳಗಡೆ ಬಂದು ನನ್ನ ಜೊತೆಗೆ ಅವರು ಅವ್ರ ಬಗ್ಗೆ ಹಿಂದೆಯಿಂದ ಮಾತಾಡ್ತಾ ಮಾತಾಡ್ತಿರ್ತಾರೆ, ನಂಗೆ ಅದು ಸರಿ ಅನ್ಸೋದಿಲ್ಲ ಅಂತಲೂ ಹೇಳ ಕೂಡ ಹೇಳಿರ್ತಾರೆ. ಸೊ ಅದರಂತೆ ಅವರು ತುಂಬ ತಡ್ಕೊಂಡಿರ್ಬೋದು ಅಂತ ಅನಿಸುತ್ತೆ ಅಶ್ವಿನಿ ಗೌಡಳನ್ನು. ಸೊ ಈಗ ಸದ್ಯಕ್ಕೆ ಇವ್ರನ್ನ ಬಿಟ್ಟರೆ ಇವರು ಇನ್ನೂ ಒಂಟಿಯಾಗಿ ಹೋಗ್ಬಿಡ್ತಾರೆ, ಕುಗ್ಗೋಗ್ಬಿಡ್ತಾರೆ ಅನ್ನೋ ಕಾರಣಕ್ಕಾಗಿ ಅಶ್ವಿನಿ ಗೌಡಳ ಜೊತೆಗೆ ತುಂಬ ಟೆಂಪರರಿಯಾಗಿ ಇದ್ರು ಅಂತ ಕೂಡ ಅನಿಸುತ್ತೆ. ಸೊ ಫೈನಲಿ ಅಲ್ಲಿ ಹೂ ಮುಡಿಸೋ ವಿಚಾರದಲ್ಲಿ ಇರಿಟೇಟ್ ಮಾಡಿರೋ ಕಾರಣಕ್ಕಾಗಿ ಧ್ರುವಂತ್ ಅವರು ಅಶ್ವಿನಿ ಗೌಡ ಮೇಲೆ ಟ್ರಿಗರ್ ಆಗಿದ್ದಾರೆ. ಸೊ ಅವರು ಒಬ್ಬರೇ ಇದ್ದಾಗ ಎಮೋಷ್ನಲಿ ಇವರೇ ಸಪೋರ್ಟ್ ಮಾಡಿದ್ದು ಅಂತ ಹೇಳಿ ರಘು ಅವರು ಆಗ ನೋಡಿ ಅಲ್ಲಿ ಏನು ಇವರು ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರಲ್ಲ, ಆ ಸಂದರ್ಭದಲ್ಲಿ ರಘು ಅವರು ಹೇಳ್ತಾರೆ, ಅಂದರೆ ಅಶ್ವಿನಿ ಗೌಡ ಇಲ್ಲಿವರೆಗೂ ಒಬ್ಬಂಟಿಯಾಗಿದ್ದಾಗ, ಒಬ್ಬರೇ ಇದ್ದಾಗ ಇಲ್ಲಿ ಧ್ರುವಂತ್ ಅವರೇ ಅವ್ರಿಗೆ ಸಪೋರ್ಟ್ ಆಗಿದ್ರು, ಮತ್ತು ಎಮೋಷ್ನಲಿ ಸಪೋರ್ಟ್ ಮಾಡಿದ್ರು. ಸೊ ಅದನ್ನೆಲ್ಲ ಮರೆತು ಬಿಟ್ಟು ಈಗ ಧ್ರುವಂತ್ ಜೊತೆಗೂ ಕೂಡ ಜಗಳ ಆಡಿದ್ದೇನಿದೆಯಲ್ಲ, ಇದೆಲ್ಲ ನಮಗೆ ಟೋಟಲಿ ಬೇಸರ ತಂತು ಅಂತ ಹೇಳಿ ರಘು ಅವರು ಹೇಳ್ತಿದ್ದಾರೆ. ಮೊದಲೇದಾಗಿ ಇವರಿಬ್ಬರು ಜಗಳ ಮಾಡ್ತಿದ್ದಾರಲ್ಲ, ಸೊ ರಘು ಆಗಲಿ, ಗಿಲ್ಲಿ ಮತ್ತು ರಕ್ಷಿತಾ ಇವರೆಲ್ರಿಗೂ ಕೂಡ ತುಂಬ ಖುಷಿ ಆಗೋದಂಗೆ ಕಾಣಿಸುತ್ತೆ. ಮತ್ತು ಇವರೆಲ್ಲ ಒಳ ಒಳಗೆ ನಗ್ತಾ ಇರೋದನ್ನ ನೋಡಿ, because ಏನಂತಂದರೆ ಈ ಸಣ್ಣ ಸಣ್ಣ ವಿಚಾರಕ್ಕೆ ಅಂತಂದರೆ ತುಂಬ ಅಂಡರ್ಸ್ಟ್ಯಾಂಡಿಂಗ್ ಇರೋ ಥರ ಇವರಿಬ್ಬರು ಬಿಹೇವ್ ಮಾಡಿದ್ರು ಇಲ್ಲಿವರೆಗೂ. ಸೊ ಈ ಸಣ್ಣ ಪುಟ್ಟ ವಿಚಾರಕ್ಕೂ ಕೂಡ ಇವರಿಬ್ಬರು ಜಗಳ ಆಡಿ ಈ ರೀತಿಯಾಗಿ ರಿಯಾಕ್ಟ್ ಮಾಡ್ತಿದಾರಲ್ಲ ಅಂತ ಹೇಳಿ ನಗ್ತಾ ಇದ್ದಾರೆ. ಅದರಲ್ಲೂ ಕೂಡ ಧ್ರುವಂತ್ ಅವ್ರು ಹೇಳ್ತಿದ್ದಾರೆ, ಸೊ ನೀವು ಎಮೋಷ್ನಲಿ ಅವ್ರ ಜೊತೆಗೆ ಬೆಂಬಲವಾಗಿ ನಿಂತಾಗೂ ಕೂಡ ಈಗ ಅವ್ರು ನಿಮ್ಮನ್ನು ಹಿಂಗೆ ಕಳ್ಕೊಂಡಿದ್ದೇನಿದೆಯಲ್ಲ, ಇದು ಬೇಸರ ಅಂತ ಹೇಳ್ತಿದ್ದಾರೆ. ಆಗ ಧ್ರುವಂತ್ ಅವ್ರು ಏನು ಹೇಳಿದ್ರು ಕೇಳಿ, ಅಶ್ವಿನಿ ಗೌಡಳನ್ನ ನೋಡಿದ್ರೆ ಸದ್ಯಕ್ಕೀಗ ನನಗೆ ಮೈ ಉರಿತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಆಗ ಗಿಲ್ಲಿ ಹೇಳ್ತಾರೆ, ನೀನೇ ನಿನ್ನ ವೀಕ್ನೆಸ್ಸನ್ನು ಬಿಟ್ಕೊಟ್ಬಿಟ್ಟಿದೀಯಾ ಅಂತ ಹೇಳಿ ಗಿಲ್ಲಿ ಅವರು ಹೇಳ್ತಾರೆ. ಅದು ನಿಜಾನೇ. ಈಗ ಧ್ರುವಂತ್ ಅವ್ರದ್ದು ಕೂಡ ಇಲ್ಲಿ ಬಿಗ್ ಬಾಸ್ ಮನೇಲಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಅವರ ವ್ಯಕ್ತಿತ್ವವು ಕೂಡ ಸ್ಟೇಬಲ್ ಇಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಯಾವಾಗ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಾಗಂಗಿಲ್ಲ. ಸೊ ಮೊನ್ನೆ ಮೊನ್ನೆ ಈಗ ಅಶ್ವಿನಿ ಗೌಡಳ ಜೊತೆಗೆ ಇದ್ರು, ಈಗ ಒಂದು ಸಣ್ಣ ವಿಚಾರಕ್ಕೆ ಇಲ್ಲಿ ಅಶ್ವಿನಿ ಜೊತೆಗೆ ಜಗಳ ತಕ್ಕೊಂಡು ಮತ್ತೆ ಈಗ ಗಿಲ್ಲಿ ಜೊತೆಗೆ ಹೋಗಿ ಕೂತ್ಕೊಂಡಿದ್ದಾರೆ. ಅದೇ ರಘು ಜೊತೆಯೂ ಕೂಡ ಮಾತಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಮೊನ್ನೆ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಮತ್ತೆ ಈ ಒಂದು ಪಂಚಾಯಿತಿಯಲ್ಲೂ ಕೂಡ ಪಂಚಿಂಗ್ ಬ್ಯಾಗ್ ಹೊಡೆಯುವಂಥ ಸಂದರ್ಭದಲ್ಲಿ ಆಗ್ಲೂ ಕೂಡ ರಘು ಮೇಲೆ ಅದೆಷ್ಟು ಸಿಟ್ಟನ್ನು ಹೊರಗಾಕಿದ್ರು. ಸೊ ರಘು ಮತ್ತೆ ಗಿಲ್ಲಿ ಜೊತೆಗೆ ಕೂತ್ಕೊಂಡು ಮಾತಾಡ್ತಾ ಇದ್ದಾರಲ್ಲ ಅಂತಂದ್ರೆ ಈ ಸಣ್ಣ ವಿಚಾರಕ್ಕೆ ಅಶ್ವಿನಿ ಗೌಡನ ಬಿಟ್ಟು ಇಲ್ಲಿ ಬಂದು ಕೂತ್ಕೊಂಡಿದ್ದೇನಿದೆಯಲ್ಲ, ಸೊ ಈ ವಿಚಾರವನ್ನ ನೋಡ್ತಾ ಇದ್ರೆ ಧ್ರುವಂತು ಕೂಡ ಸ್ಟೇಬಲ್ ಇಲ್ಲ. ಸೊ ಹೀಗಾಗಿ ಇಲ್ಲಿ ಈ ತರ ಎಲ್ಲ ಇಲ್ಲಿವರೆಗೂ ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊಂಡು ಬಂದಿರೋ ಕಾರಣಕ್ಕಾಗಿ ಧ್ರುವಂತ್ಗೆ ಗಿಲ್ಲಿ ಹೇಳ್ತಿದ್ದಾರೆ, ನೀನೇ ನಿನ್ನ ವೀಕ್ನೆಸ್ನ ಬಿಟ್ಕೊಟ್ಬಿಟ್ಟಿದೀಯಾ ಅಂತ ಹೇಳಿ ಗಿಲ್ಲಿ ಧ್ರುವಂತ್ ಅವ್ರಿಗೆ ಹೇಳ್ತಾ ಇರುವಂತ ಮಾತಿದು. ಸೊ ಆಗ ರಘು ಮತ್ತೆ ಗಿಲ್ಲಿ ಮಾತಿಗೆ ಕೆರಳಿರುವಂತಹ ಧ್ರುವಂತ್ ಅವರು, ನಾ ಅಶ್ವಿನಿ ಗೌಡಾಳ ಜೊತೆಗೆ ಇರಬಾರ್ದಾಗಿತ್ತು, ಬೆಂಬಲವಾಗಿ ನಿಂತ್ಕೊಳ್ಬಾರ್ದಾಗಿತ್ತು ಅಂತ ಹೇಳಿ ಶಿಟ್ ಅಂತ ಹೇಳಿ ತಮ್ಮ ಕೈಗೆ ತಾವೇ ಗುದ್ಕೊಳ್ಳೋದನ್ನ ನೀವು ನೋಡ್ಬೋದು. ಸೊ ಒಟ್ಟಿನಲ್ಲಿ ಧ್ರುವಂತ್ ಅವರು ಇಲ್ಲಿ ಅಶ್ವಿನಿ ಗೌಡಾಳ ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಬೇಸರ ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ. ನೋಡಿ, ಇನ್ನೊಂದು ಮಾತು ಹೇಳ್ತಾರೆ ಈ ಧ್ರುವಂತ್ ಅವರು, ಅವರ ಸಹವಾಸನೆ ಬೇಡ, ಸೈಲೆಂಟ್ ಆಗಿ ಇದ್ದು ಬಿಡೋಣ ಅಂತ ಹೇಳಿ ಈಗ ಧ್ರುವಂತ್ ಅವರು ಇದ್ದಾರೆ. ಸೊ ಯಾರ ಸಹವಾಸನೂ ಮಾಡಬೇಡ, ನೀನು ಸೈಲೆಂಟ್ ಆಗಿ ಇದ್ದು ಬಿಡು, ಯಾರ ಸಹವಾಸಕ್ಕೂ ಹೋಗ್ಬೇಡ ಅಂತ ಹೇಳಿ ಗಿಲ್ಲಿ ಅವರು ಕೂಡ ಧ್ರುವಂತ್ ಅವ್ರಿಗೆ ಸಜೆಸ್ಟ್ ಮಾಡ್ತಾರೆ. ಇನ್ನೊಂದು ಧ್ರುವಂತ್ ಅವ್ರು ಹೇಳ್ತಾರೆ, ಏನು ಆಗ್ತಾ ಇರೋದೇನಿದೆಯಲ್ಲ, ಇನ್ನು ಆಗಿರೋದೇನಿದೆಯಲ್ಲ, ಮತ್ತೆ ಮುಂದೆ ಆಗಿರುವುದು ಮತ್ತೆ ಮುಂದೆ ಆಗುವಂಥದ್ದು, ಸೊ ಇದೆಲ್ಲವೂ ಕೂಡ ನಾನು ಒಳ್ಳೇದಕ್ಕೆ ಅಂತ ಹೇಳಿ ಧ್ರುವಂತ್ ಅವರು ಮಾತಾಡ್ತಿದ್ದಾರೆ. ಸೊ ಇದು ಪ್ರೋಮೋದಲ್ಲಿರುವಂಥ ವಿಚಾರ. ವೀಕ್ಷಕರೇ, ಈಗೇನು ಅನಿಸ್ತಾ ಇದೆ, ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ನೋಡಿ, ಧ್ರುವಂತ್ ಅವರು ಈಗ ಮೊನ್ನೆ ಇದ್ದಂಗೆ ಇವತ್ತಿಲ್ಲ. ಹಾಗೆ ಅಶ್ವಿನಿ ಗೌಡಾಳು ಸಹಿತ ನಿನ್ನೆ ಆಟದಲ್ಲಿ ಧ್ರುವಂತ್ ಅವರು ಬೇಕಾಗಿದ್ರು, ಧ್ರುವಂತ್ ಅವರ ಸಪೋರ್ಟ್ ಬೇಕಾಗಿತ್ತು. ಸೊ ಧ್ರುವಂತ್ ಅವರು ಕೊಟ್ಟಿರುವಂತಹ ಆ ಒಂದು ಮೋಟಿವೇಶನ್ ಆಗಲಿ ಮತ್ತು ಅವರ ಸ್ಟ್ರಾಟರ್ಜಿ ಆಗಲಿ, ಅದರಿಂದ ಅವ್ರು ಗೆದ್ದು ಬಂದರು. ಸೊ ಈಗ ನೋಡಿದ್ರೆ ಈಗ ಧ್ರುವಂತ್ ಅವ್ರ ಜೊತೆಗೂ ಕೂಡ ಅವ್ರು ಖ್ಯಾತೆ ತಗೊಂಡಿದ್ದಾರೆ, ಜಗಳ ಮಾಡ್ತಿದ್ದಾರೆ. ಸೊ ಈ ಧ್ರುವಂತ್ಗೂ ಕೂಡ ಇರಿಟೇಟ್ ಮಾಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಒಟ್ಟಿನಲ್ಲಿ ಈಗ ಗಿಲ್ಲಿ ಮತ್ತು ರಕ್ಷಿತಾ ರಘು ಅವ್ರಿಗೆ ಇದೊಂದೊಳ್ಳೆ ಮಜಾ ಸಿಕ್ತು ಅಂತಂದರೆ ತಪ್ಪಿಲ್ಲ. ಈಗ ನೋಡಿ, ಕಾಮನ್ ಅದು ಯಾರ್ದೋ ಮನೇಲಿ ಜಗಳ ಆಗ್ತಿದೆ ಅಂತಂದರೆ ಕ್ಯೂರಿಯಾಸಿಟಿಲಿ ಏನಾಗ್ತಿದೆ ಏನಾಗ್ತಿದೆ ಅಂತ ನೋಡ್ತಿರ್ತೀವಿ. ಅದರಲ್ಲೂ ನಮ್ಗೆ ಆಗ್ಲಿ ಆಗದೆ ಇರೋರ ಮನೆಯಲ್ಲಿ ಏನೋ ಜಗಳ ಆಗ್ತಿದೆ ಅಂತಂದಾಗ ಇನ್ನೂ ಕಾತ್ರ, ಏನಾಗ್ತದೆ, ಏನಕ್ಕೆ ಹೊಡೆದಾಡ್ಕೊಳ್ತಿದ್ದಾರೆ, ಏನಕ್ಕೆ ಜಗಳ ಆಗ್ತದೆ ಅಂತ ಹೇಳಿ. ಸೊ ಆ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಕೂಡ ನಡೀತಾ ಇದೆ. ಸೊ ನನಗನ್ಸಿದ ಮಟ್ಟಿಗೆ ಏನು ಜಗಳ ಇದೆಯಲ್ಲ, ಸೊ ಇದೇನು ಅಷ್ಟಾಗಿ ಹೈಪ್ ಆಗಿರುವಂಥದ್ದು ಮತ್ತು ಏನೋ ದೊಡ್ಡದಾಗಿ ಏನೋ ಒಂದು ಮನಸ್ತಾಪ ಬಂದು ಜಗಳ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದಲ್ಲ, ಸಣ್ಣ ವಿಚಾರಕ್ಕೆ ಆಗಿರುವಂತಹ ಜಗಳ. ಸೊ ಅದನ್ನು ಇಲ್ಲಿ ಧ್ರುವಂತ್ ಅವರು ಮತ್ತು ಅಶ್ವಿನಿ ಗೌಡ ಇದನ್ನು ಈ ರೀತಿಯಾಗಿ ಡ್ರ್ಯಾಗ್ ಮಾಡ್ಕೊಂಡಿದ್ದಾರೆ. ಸೊ ಇದರಲ್ಲಿ ಈಗ ಗಿಲ್ಲಿ ಮತ್ತು ರಕ್ಷಿತಾ ಮತ್ತು ರಘು ಅವರು ಮಜಾ ತಗೊಂಡಿದ್ದಂತೂ ಆಯಿತು. ಸೊ ಅದು ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ಫೈನಲಿ ಈಗ ಅಶ್ವಿನಿ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಒಂಟಿಯಾಗಿ ಹೋಗ್ಬಿಟ್ಟಿದ್ದಾರೆ. ಇನ್ನು ಮುಂದೆ ಅಶ್ವಿನಿ ಗೌಡಳಿಗೆ ಯಾರು ಸಾಥ್ ಕೊಡ್ತಾರೆ ಅನ್ನೋದನ್ನ ನಾವು ಕಾದ್ ನೋಡಬೇಕಾಗತ್ತೆ. ಇನ್ನೊಂದು ಕಡೆಗೆ ರಕ್ಷಿತಾ ಶೆಟ್ಟಿ ಅಶ್ವಿನಿ ಗೌಡಳನ್ನ ತುಂಬ ಸ್ಟ್ರಾಂಗ್ ಇದ್ದಾರೆ ಅವರು, ಸ್ಟ್ರಾಂಗ್ ವಿಮೆನ್ ಅಂತವನು ಕೂಡ ಹೇಳಿದರು. ಇನ್ನೇನಾದರೂ ರಕ್ಷಿತಾ ಶೆಟ್ಟಿನ ಇವರು ತಮ್ಮ ಬುಟ್ಟಿಗೆ ಹಾಕೊಳ್ತಾರಾ, ಅವ್ರ ಜೊತೆಗೆ ಇರ್ತಾರಾ, ಏನು ಕಾದ್ ನೋಡ್ಬೇಕಾಗತ್ತೆ ಏನೇನೆಲ್ಲ ಆಗುತ್ತೆ ಅಂತ ಹೇಳಿ. ಒಟ್ಟಿನಲ್ಲಿ ಈ ರಕ್ಷಿತಾ ಶೆಟ್ಟಿ, ಗಿಲ್ಲಿ ಮತ್ತು ರಘು ಅವರು ಯಾವ ರೀತಿಯಾಗಿ ಈ ಜಗಳ ನೋಡ್ತಾ ಇದ್ರಲ್ಲ, ಇದ್ರ ಬಗ್ಗೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಇನ್ನು ಧ್ರುವಂತ್ ಮತ್ತು ಅಶ್ವಿನಿ ಗೌಡ ಹೂವಿನ ವಿಚಾರಕ್ಕಾಗಿ ಜಗಳ ಕಾಯ್ದಿದ್ದು ಎಷ್ಟರ ಮಟ್ಟಿಗೆ ಸರಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರೋಮೋ ಜೊತೆಗೆ ಸಿಗ್ತೀನಿ. ನಮಸ್ಕಾರ.